ಜಾತಿ ಗಣತಿಯ ವರದಿ ಈಗ ಒಂದು ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಸಿಎಂ ಭೇಟಿಯಾದ ಹಿಂದುಳಿದ ವರ್ಗಗಳ ವೇದಿಕೆ ಮತ್ತೆ ಈಗ ಜಾತಿ ಗಣತಿ ವರದಿ ವಿಚಾರ ಮುನ್ನೆಲೆಗೆ ಬಂದಿದೆ. ಜಾತಿ ಗಣತಿ ಸಂದರ್ಭ ಸಂಬಂಧ ಚರ್ಚೆಯನ್ನ ನಡೆಸಿರುವಂತಹ ನಾಯಕರು ಅಧಿವೇಶನದ ಬಳಿಕ ಜಾತಿ ಗಣತಿ ಸ್ವೀಕಾರದ ಬಗ್ಗೆ ಚಿಂತನೆಯನ್ನ ನಡೆಸಲಾಗುತ್ತೆ. ವರದಿ ಸ್ವೀಕರಿಸಿ ಅಧ್ಯಯನಕ್ಕಾಗಿ ಸಮಿತಿ ರಚನೆ ಆಗುವಂತಹ ಸಾಧ್ಯತೆ ಕೂಡ ಇದೆ. ಈಗಾಗಲೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳನ್ನು ನಡೆಸಲಾಗ್ತಾ ಇರುವಂತದ್ದು. ಈಗಾಗಲೇ ಸಂಪುಟ ಸಹೋದ್ಯೋಗಿಗಳ ಜೊತೆ ಮುಖ್ಯಮಂತ್ರಿಗಳು ಕೂಡ ಚರ್ಚೆ ನಡೆಸಿದ್ದಾರೆ. ಅಧಿವೇಶನದ ಸಂದರ್ಭದಲ್ಲೇ ವರದಿ ಸ್ವೀಕೃತಿ ಬಗ್ಗೆ ಚರ್ಚೆಯನ್ನು ನಡೆಸಲಾಗಿರುವಂಥದ್ದು. ಆದರೆ ಸದನದಲ್ಲಿ ವಿಪಕ್ಷಗಳಿಗೆ ಆಹಾರವಾಗುವ ಸಾಧ್ಯತೆ ಇರುವಂತಹ ಹಿನ್ನೆಲೆಯಲ್ಲಿ, ಮತ್ತೊಂದು ಕಡೆ ಲೋಕಸಭೆ ಚುನಾವಣೆ ಕೂಡ ಹತ್ತಿರದಲ್ಲಿರುವಂತಹ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಈಗ ಮುಂದಕ್ಕೆ ಹೋಗಿದೆ. ಇದೇ ಕಾರಣಕ್ಕೆ ಬದಲಾದ ಸಿದ್ದರಾಮಯ್ಯ ನಿರ್ಧಾರ. ಈ ಮೂಲಕ ಹೊಸ ದಾಳ ಉರುಳಿಸೋದಕ್ಕೆ CM Siddaramaiah ಮುಂದಾಗಿದ್ದಾರೆ. ಈಗ ಜಾತಿ ಗಣತಿ ವರದಿ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್. ಅನಿಲ್, ಈಗ ಜಾತಿ ಗಣತಿ ವರದಿ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಹಾಗಾದ್ರೆ ಸರ್ಕಾರದ ನಿಲುವೇನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಅಪೂರ್ವ ಜೇನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸರ್ಕಾರದ ಮಟ್ಟದಲ್ಲಿ ಏನೆಲ್ಲ ಚರ್ಚೆ ಆಗ್ತಾ ಇದೆ?
ಖಂಡಿತವಾಗ್ಲೂ ಶಮಂತ್, ಅಂದ್ರೆ ಜಾತಿ ಒಣಗಣ ಜಾತಿ ಗಣತಿಯನ್ನು ಸ್ವೀಕಾರ ಮಾಡಬೇಕು ಅನ್ನೋದು ಹಲವಾರು ದಿನಗಳಿಂದಲೂ ಕೂಡ ಕೇಳ್ಬರ್ತಿರುವಂತ ವಿಚಾರ. ಮತ್ತೆ ಸಾಕಷ್ಟು ವಿರೋಧ ಕೂಡ ವರದಿ ಬಿಡುಗಡೆಗೂ ಮುನ್ನ ಕೂಡ ವ್ಯಕ್ತ ಆಗ್ತಾ ಇರುವಂತದ್ದು. ಅದರಲ್ಲೂ ಕೂಡ ಕಳೆದ ಬಾರಿಯ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಒಂದಷ್ಟು ಒತ್ತಡ ಕೂಡ ಹಾಕುವಂತ ಕೆಲಸ ಆಗ್ತಾ ಇತ್ತು. ಮತ್ತೆ ಈಗ ಕೂಡ ಬೆಳಗಾವಿ ಅಧಿವೇಶನ ಮುಗಿದ ಬಳಿಕ ಈಗಲೂ ಕೂಡ ಒಂದು ಬಜೆಟ್ ಜಂಟಿ ಅಧಿವೇಶನ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲೂ ಕೂಡ ಅಷ್ಟೇನೆ ಆಡಳಿತ ಪಕ್ಷ ಮತ್ತು ವಿಪಕ್ಷಗಳು ಕೂಡ ಹಲವಾರು ಸಂಘ ಸಂಸ್ಥೆಗಳು ಜಾತಿ ಗಣತಿಯನ್ನ ಬಿಡುಗಡೆ ಮಾಡಬೇಕು ಅನ್ನೋ ಒಂದು ಒತ್ತಡವನ್ನು ಕೂಡ ಹಾಕ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಕೂಡ ಈಗಾಗಲೇ ಎಲ್ಲ ಅನೇಕ ಸಂಘ ಸಂಸ್ಥೆಗಳಿಂದಲೂ ಕೂಡ ಒಂದು ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡಿರುವಂತದ್ದು. ಅಂದ್ರೆ ಜಾತಿ ಗಣತಿಯನ್ನ ಸ್ವೀಕಾರ ಮಾಡೋದು ಕೂಡ ಸರ್ಕಾರ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಇನ್ನು ಅಂದ್ರೆ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಿದ್ದಾರೆ ಅಂದ್ರೆ ಜಯಪ್ರಕಾಶ್ ಹೆಗಡೆ ಅವರ ಅವಧಿಯನ್ನು ಕೂಡ ಸರ್ಕಾರ ಒಂದು ಒಂದು ತಿಂಗಳವರೆಗೂ ಕೂಡ ಒಂದು ಮುಂದೂಡಿಕೆಯನ್ನು ಕೂಡ ಮಾಡಿತ್ತು. ಸದ್ಯಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಎಂ ಎಂ ಸಿ ವೇಣುಗೋಪಾಲ್ ಅವರು ಕೂಡ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಸರ್ಕಾರ ವರದಿಯನ್ನು ಸ್ವೀಕಾರ ಮಾಡಲೇಬೇಕು, ಯಾವುದೇ ಒಂದು ವರದಿಯನ್ನು ನಾವು ವಿರೋಧ ಮಾಡಬೇಕು ಅಂತಂದ್ರೆ ಅದು ವರದಿ ಬಿಡುಗಡೆ ಆದ ಬಳಿಕ ನಾವು ವಿರೋಧ ಮಾಡಬೇಕು ಅನ್ನೋದು ಅಭಿಪ್ರಾಯ ಕೂಡ ವ್ಯಕ್ತಪಡಿಸಿರುವಂತದ್ದು. ಅದರ ಜೊತೆಗೆ ಈಗ ವರದಿ ಬಿಡುಗಡೆಗೂ ಮುನ್ನವೇ ಅನೇಕ ಒಂದು ಸಮುದಾಯಗಳಿಂದಲೂ ಕೂಡ ವಿರೋಧ ಕೂಡ ಕೇಳಿ ಬರ್ತಾ ಇರುವಂತದ್ದು. ವರದಿ ಬಿಡುಗಡೆ ಆದ ನಂತರ ಏನಾದ್ರೂ ಒಂದು ಚರ್ಚೆಯನ್ನ ಮಾಡಿ ಅನ್ನೋ ಒಂದು ಸಲಹೆಯನ್ನು ಕೂಡ ಕೊಡ್ತಾ ಇರುವಂತದ್ದು. ಆದ್ರೆ ಸಾಕಷ್ಟು ಒಂದು ಕೋಟ್ಯಾಂತರ ರೂಪಾಯಿನ ಅದಕ್ಕೆ ಖರ್ಚು ಮಾಡಿ ಒಂದು ವರದಿಯನ್ನು ಕೂಡ ಸಿದ್ಧಪಡಿಸಿರುವಂತದ್ದು. ಆ ವರದಿಯಲ್ಲಿ ಏನಿದೆ ಫಸ್ಟ್ ಅದನ್ನ ನೋಡಿ ತದನಂತರ ಒಂದು ಸಾಧಕ ಬಾಧಕಗಳ ಕುರಿತು ಚರ್ಚೆ ಮಾಡೋ ಸಲಹೆಯನ್ನು ಕೂಡ ಕೊಡ್ತಾ ಇರುವಂತದ್ದು. ಸದ್ಯ ಈಗ ಸರ್ಕಾರದ ಸಚಿವರು ಏನಾದ್ರೆ ಅವರು ಕೂಡ ಒಂದು ರೀತಿಯ ಅಭಿಪ್ರಾಯ ಕೂಡ ಸಂಗ್ರಹಿಸಿರುವಂತದ್ದು.
ಓಕೆ.
ಅಂದ್ರೆ ಬಹುತೇಕವಾಗಿ ಒಂದು ವರದಿಯನ್ನ ಸ್ವೀಕಾರ ಮಾಡಬೇಕು ಅನ್ನೋ ಸಲಹೆ ಕೂಡ ಎಲ್ಲ ಕಡೆ ಕೇಳಿ ಬರ್ತಾ ಇರುವಂತದ್ದು. ಸರ್ಕಾರ ಅಂದ್ರೆ ಈಗ ಅಧಿವೇಶನ ಮುಗಿದ ಬಳಿಕ ವರದಿಯನ್ನ ಸ್ವೀಕಾರ ಮಾಡುವಂತ ಎಲ್ಲಾ ಸಾಧ್ಯತೆ ಕೂಡ ಇರುವಂತದ್ದು. ಶಮಂತ್.
ಧನ್ಯವಾದ ಅನಿಲ್ ನಿಮ್ಮೆಲ್ಲ ಮಾಹಿತಿಗಾಗಿ.